ಬಾ,
ಎಲ್ಲ ಮಾತು ಪ್ರಾಣಿಗಳಿಗೆ ಭಾಳ ಸೂಕ್ಷ್ಮ ಇದು ನೋಡ್ರಿ
ಹ್ಞೂ
ಇವ್ ನೋಡ್ಕೊತಾನೆ ಇದನ್ನ ರಾಕೇಶ್ ಅಂತೇಳಿ ಬಿ ಆರ್ ಮೇವು ತಂದು ಹಾಕಿ ಪಾರು ಬಗ್ಸಿ
ಅವು. ಇವ್ರಿ.
ಹ್ಞೂ ಬರ್ತೇನೆ ಪುಟ್ಟಿ ತರಕ್ಕೆ.
ತಗೋ. ಗೀರ್ ಇದು,
ಜಾಸ್ತಿ ಇನ್ನೂ ಜಾಸ್ತಿ ಇದ್ದವು ರೀ.
ಹಾಂ ಹಾಂ
ಸ್ವಲ್ಪ ಇಲ್ಲಿ ಲೋಕಲ್ ಅವ್ರು ಇವ್ರು ಬಂದು ಕಿಸಿಂದ ಓದ್ ಕಿಸಿಂದ ಸ್ವಲ್ಪ ಕಮ್ಮಿ ಆಗ್ಯಾವ.
ಹಾಂ ಹಾಂ ರೀ.
ಗೀರ್
ಇದು ಗಿರ್ ಅಂತ ಹೇಳ್ರಿ.
ಗೀರು
ಹಾಂ, ಇದ್ರದ್ದು ವಿಶೇಷತೆ ಏನು ರೀ?
ರೋಗ ನಿರೋಧಕ ಶಕ್ತಿ ಐತಿ. ಒಂದು ಇಪ್ಪತ್ತು ಈ ಹಾಲಿನಿಂದ, ಈ ಜರ್ಸಿ ಹಾಲಿನಿಂದ ರೋಗ ಬರ್ತಾವೆ.
ಹಾಂ ರೀ. ಹಾಂ
ಇದರಿಂದ ಇಪ್ಪತ್ತು ರೋಗ ಹೋಗಿಬಿಡ್ತಾವೆ, ಕಂಟ್ರೋಲ್ ಆಕ್ಕಾವು, ರಕ್ತ ಶುದ್ಧೀಕರಣ ಆಕೈತಿ.
ಹಾಂ, ಕಂಟ್ರೋಲ್ ಆಗ್ತದೆ. ಹಾಂ ಹಾಂ
ಒಳ್ಳೆಯ ಫುಡ್ ಇದು.
ಹಾಂ ಹಾಂ
ಇದರ ತುಪ್ಪ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕೆ ಜಿ ತುಪ್ಪ ಹೋಕೈತಿ.
ಹ್ಞೂ
ಈ ಸಗಣಿ ಐತಿ ಅರವತ್ತು ರೂಪಾಯಿ ಕೆ ಜಿ. ರಾತ್ರಿ ಎಲ್ಲ ಗುಡ್ ನೈಟ್ ಹಚ್ಕೊಂಡು ಮಕ್ಕೋತಾರು.
ಹ್ಞೂ
ಈ ಕುಳ್ಳು ತಾಳಿ ಹಾಕಿ ಹೊಗೆ ಬಿಸಿಬಿಟ್ರೆ ಅದು ಪೂರ್ತಿ ಹುಳನ ನಶಿಸಿ ಹೋಕ್ಕವು.
ಹ್ಞೂ ಹಾಂ ಹಾಂ
ಈ ಮೂತ್ರ ಈ ಪೀಕಿಗೆ ಕರ್ಸಿ ಏನು ಮಾಡ್ತೇವೆ ನಾವು ಸಾಯೋದೊಳಗೆ ಮೂತ್ರದಿಂದ ಜಲಾಮೃತ ಅಮೃತ ಏನು ತಯಾರು ಮಾಡ್ತೀವಿ, ಶಿವಾಮೃತ ಅಂತ ಮಾಡ್ತೇವೆ.
ಹಾಂ ಹಾಂ ಹಾಂ
ಅದೆಲ್ಲದಕ್ಕೂ ಮೂತ್ರ ಬರ್ತೈತಿ, ಹೆಂಡಿ ಬರ್ತೈತಿ, ಹಾಲು ಬರ್ತೈತಿ, ಮಜ್ಜಿಗೆ, ಮೊಸರ, ಮತ್ತು ಮುಂದೆ ತಳಿ ತುಟ್ಟಿ ಮಾರ್ತೈತಿ.
ಹಾಂ ಹಾಂ
ಇದು ದೇಶಿ ತಳಿ ಆಗೋದ್ರಿಂದ ಐವತ್ತು ಸಾವಿರ ರೂಪಾಯಿ ಹಿಡ್ಕೊಂಡು ನಾಲ್ಕು ಲಕ್ಷ ತನಕ ಒಂದು ಆಕಳು ಮಾರ್ತಾವೆ.
ಹಾಂ ಹಾಂ. ಇದು ಇದ್ರದ್ದು ಹಾಲಿನ ಒಂದು ಲೀಟ್ರಿಗೆ ಎಷ್ಟು ರೇಟ್ ಅದ ರೀ ಅಂದಾಜು?
ಅದಕ್ಕೆ ಒಂದು ನೂರದ ಐವತ್ತು ರೂಪಾಯಿ ಅಲ್ಲಿ ರೇಟ್ ಐತೆ.
ಹ್ಞೂ
ನಮ್ಮ ಆಕಳು ಒಂದು ಇಪ್ಪತ್ತು ಮೂವತ್ತು ಇರೋದ್ರಿಂದ ನಮ್ಮದು ಎಲ್ಲ ಕಾರ್ಮಿಕರು ಅವರು ಮನೆಯವರ ಸಂಖ್ಯೆ ಭಾಳ ಅದೇವು.
ಹ್ಞೂ ಹ್ಞೂ ಹ್ಞೂ
ನಾವು ಮನೆಗೆ ಉಪಯೋಗ ಮಾಡ್ತೇವೆ. ಎಲ್ಲರೂ ಸದೃಢ ಅದೇವು. ಅದರಿಂದ ಅದೇ ದೊಡ್ಡ ಲಾಭ ಆಗೈತೆ ನಮ್ಗೆ.
ಹ್ಞೂ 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 ಅಂದರೆ ಎಷ್ಟು ಲೀಟ್ರ್ ಕೊಡ್ಬೋದು ರೀ ಒಂದು?
ಒಂದು ಹಸು ಚಲೋ ಮೇಯ್ಸಿದ್ರೆ ಆರು ಲೀಟ್ರ್ ಬರ್ತದೆ, ಅದಕ್ಕಿಂತ ಹೆಚ್ಚು ಬರೋಲ್ಲ ಒಂದು ಟೈಮ್ ಅಷ್ಟೇ.
ಹಾಂ ಹಾಂ
ಬಂಡೋಲ್ ಹೇಳ್ತಾರೆ, ಎಲ್ಲ ಸುಳ್ಳು.
ಹಾಂ ಹಾಂ
ಐದರಿಂದ ಆರು ಲೀಟ್ರ್ ಕೊಡ್ತಾವೆ ಒನ್ ಟೈಮ್.
ಒನ್ ಟೈಮ್, ಎರಡು ಟೈಮ್ ಸರ್? ಹ್ಞೂ, ಒನ್ ಟೈಮ್.
ಎರಡು ಹೊತ್ತು ಕೂಡಿ ಹತ್ತರಿಂದ ಹನ್ನೆರಡು ಲೀಟ್ರ್ ಕೊಡ್ತಾವೆ, ಎರಡು ಹೊತ್ತು ಸೇರಿ.
ಹಾಂ ಹಾಂ
ಹಸು ಚಲೋ ರೇಟಿಗೆ ಮಾರ್ತಾವು.
ಹಾಂ ಹಾಂ. ಈಗ ನಾವು ಗುಡ್ ನೈಟ್ ಹಚ್ಚೋ ಬದಲಾಗಿ ಇದ್ರದ್ದು ಹೆಂಡಿದ ನಾವು ಕುಳ್ಳು ಒಣಗಿಸಿ ಕುಳ್ಳು ಮಾಡ್ತೇವೆ ರೀ.
ಒಣಗಿಸಿ ಕುಳ್ಳು ಮಾಡಿ ಹಾಕಿಬಿಡ್ತೇವೆ.
ಹಾಂ ಹಾಂ. ಕುಳ್ಳು ಮಾಡಿ ಒಣಗಿಂದ ಹಾಕಿಂದ ಅದನ್ನು ನಾವು ಬೆಂಕಿ ಒಳಗೆ ಹಾಕಿ ಸ್ವಲ್ಪ ಹಚ್ಚಿಟ್ಬಿಟ್ಟಿವಿ ಅಂದ್ರೆ
ಅದು ಉಪಯೋಗ. ಒಂದು ಹುಳ ಬರೋದಿಲ್ಲ. ಆ ಕ್ಲೈಮೇಟ್ ಹೆಲ್ತ್ಗೆ ಚಲೋ.
ನಮ್ಗೆ ಗೊತ್ತೇ ಇದ್ದಿದ್ದಿಲ್ಲ ನೋಡ್ರಿ. ಹಾಂ ಹಾಂ ಹಾಂ.
ಈ ಗುಡ್ ನೈಟ್ ತೊಗೊಳೋದ್ರಿಂದ, ಹೊಗೆ ತೊಗೊಳೋದ್ರಿಂದ ಹೆಲ್ತ್ ಕೆಡ್ತೈತಿ.
ಹೆಲ್ತ್ ಕೆಡ್ತದೆ ರೀ. ಅದ್ರ ಕೆಲವು ಕೆಮಿಕಲ್ ಹಾಕಿರ್ತಾರೆ, ಅದು ಸ್ಮೆಲ್ ಬಡಿಯೋದ್ರಿಂದನೇ ಹೆಲ್ತ್ ಹಾಳಾಗಿಬಿಡ್ತದೆ.
ಹೌದು ಹೌದು, ಕೆಡ್ತೈತಿ.
ನೀವು ಹೋಗಿದ್ದೇನ? ನೀ ಏನಂದ್ರು? ಯಾಕೆ ಮಾತಾಡಲ್ಲ, ಏನಾಗ್ಬೇಕೈತಿ? ಅವ್ರು ಬಂದಾಗ ನೀನು ತುಂಬ್ತಾನ ವಿಶ್ವಾಸ ಏನಂತ ಕೇಳ್ತಾರ. ಇಲ್ಲಿ ನಮ್ಮ ಗೆಳತನ ಸಂಬಂಧ ಐತ್ರಿ, ಬೇಕಾದ್ರೆ ಅವ್ರನ್ನೂ ಕರೆಸ್ತಾನ್ರಿ. ನಾವು ನೀವು ಕೂಡ ಹೊಂದಾಣಿಕೆ ಆಯ್ತು ಏನು ಕೊಡೋದಕ್ಕೆ ಹಂತ ಹಂತವಾಗಿ ಕೊಟ್ರೆ ಜವಾಬ್ದಾರಿ ತಗೋತಾರ್ರಿ ಅಂತೇಳಿ ಹೇಳು. ತೆಗೀರಿ, ಹಿಂಗೆ ಕ್ರಾಸ್ ಬರ್ತದೆ ಉಪ್ಪಿ
ಹ್ಞೂ
ಏನೋ ರತ್ನಿಕ ಬಸ್. ಏ ಹುಡುಗರನ್ನ ಅಲ್ಲೇ ನಿಂದಿರ್ಸು, ಬಾಯಲ್ಲಿ ತಲೆ ನಿಂದಿರ್ಸು.
ಹುಲ್ಲಿಂದು ಸಹಕಾರ ಮಾಡ್ತೀವಿ ನಾವು, ಕುದ್ರಿಗೆ ಹಾಕ್ತೇವೆ ಮತ್ತು ಕುರಿಗೆ ಹಾಕ್ತೇವೆ.
ರೀ ಇದೈತಲ್ಲ, ಏನು ರೀ ಇದು?
ಹ್ಞೂ, ಇದು ಹುಲ್ಲು ರೀ ಇದು.
ಹುಲ್ಲ ಇದನ್ನ ಕಟ್ ಮಾಡಿ ಅಲ್ಲಿ ಡಾಗ್ರದನ್ನ ಹಾಕ್ತೀರೇನು ರೀ?
ಹ್ಞೂ ರೀ, ಹ್ಞೂ ರೀ, ಹಾಕ್ತೇವೆ, ಸೈಲೇಜ್ ಮಾಡ್ಕೋತೀವಿ ರೀ ಇದನ್ನು.
ಹಾಂ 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 ಇದು ಎಲ್ಲ ನೀ ಇದ್ರ ಬೆಲ್ಲದ ನೀರು ಅದು ಹಾಕಿ ಮಿಕ್ಸ್ ಮಾಡಿ.
ಹ್ಞೂ ರೀ, ಹಾಂ ಹಾಂ, ಬೆಲ್ಲದ ನೀರು ಹಾಕ್ತೇವೆ ರೀ, ಉಪ್ಪಿನ ನೀರು ಹಾಕ್ತೇವೆ ರೀ, ಇದಕ್ಕೆ ಔಷಧನೂ ಹಾಕ್ತೇವೆ ರೀ.
ಹಾಂ ಹಾಂ ಹಾಂ
ಹಾಕಿಸಿಂದ ಕುದ್ರಿಗೆ ಸಹ ನಡಿತೈತೆ ರೀ, ಮತ್ತು ಮೇಲೆ ದನಕರಿಗೆ ನಡ್ತೈತೆ.
ಹಾಂ ಹಾಂ
ಇದರಿಂದ ಒಳ್ಳೆಯದು ಆಗ್ಬೋದು.
ಹಾಂ ಒಳ್ಳೆ ಫುಡ್ ರೀ ಇದು.
ಹಾಂ, ಕೊಡಿರಿ.
ಹ್ಞೂ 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 ಹ್ಞೂ
ಇದಕ್ಕೇನು ಇಲ್ಲ ರೀ, ಇದನ್ನ ಮಿಕ್ಸ್ ಈಗ ದಿನ ಹಂಗೆ ಹಾಕೋದು ರೀ ಇದನ್ನು. ನಾವು ಟಾಕ್ ಮಾಡ್ಬೇಕಾದ್ರೆ ಅದನ್ನು ಮಾಡ್ಬೇಕು.
ಹಾಂ, ಸ್ಟಾಕ್ ಮಾಡಿದರೆ ಹಾಕೋದು.
ಹಾಂ, ಟಾಕ್ ಮಾಡಿದ್ರೆ ಹಾಕ್ಬೇಕು ರೀ.
ಹ್ಞೂ, ಆಯ್ತು ಆಯ್ತು.
ಹಾಕ್ಯಂಡು ನಿಂತು ತೊಗೊಂಬರ್ತೀವಿ.
ಹಾಂ, ಟೋಟಲು ಎಷ್ಟು ಕೊಡ್ಬೋದು ರೀ ಇದ್ರೊಳಗೆ ರೀ?
ಇದ್ರಾಗ ಮೂವತ್ತು ಎಮ್ಮೆ ನಿಂದಿರ್ತಾವ್ರಿ. ಇದ್ರಾಗ ಮೂವತ್ತು ಎಮ್ಮೆ ನಿಂದಿರ್ತಾವೆ.
ಮೂವತ್ತು ಎಮ್ ರೀ. ಈ ಕ ಈ ಕಡೆ ಹದಿನೈದು, ಆ ಕಡೆ ಹದಿನೈದು ಏನು ರೀ?
ಅಲ್ಲಿ ಹತ್ತು, ಅಲ್ಲಿ ಹತ್ತು, ಅಲ್ಲಿ ಹತ್ತು, ಹತ್ತು, ಇಪ್ಪತ್ತು, ಮೂವತ್ತು.
ಹಾಂ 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 ಹೇಳ್ರಿ ಇದು.
ಅಲ್ಲಿ ಸಣ್ಣ ಮಗು. ಇದು ಸೈಲೇಜ್ ತಯಾರು ಮಾಡ್ತೇವೆ ಗೋವಿನ ಜೋಳದಿಂದ.
ಹಾಂ ಹಾಂ
ಇದೇನು ಎಂಬತ್ತು ದಿವ್ಸದ್ದು ಬೆಳೆಸಿ ಅಂತ ಇರ್ತೀವಲ್ಲ, ಬಂದ ಟೈಮ್ದಾಗ ಪೂರ್ಣ ಸಂಪೂರ್ಣ ಕಾಳು ಮಾಡೋದು ತೆಗೆದು ಅವನ್ನೆಲ್ಲ ಮಷಿನ್ಗೆ ಹಾಕಿ ಅವನ್ನ ಕಟಿಂಗ್ ಮಾಡಿ ಅದಕ್ಕೆ ಬೆಲ್ಲದ ನೀರು ಪೌಡ್ರ್ ಸಿಗ್ತೈತೆ ಒಂದು ಒಳ್ಳೆ ಚ ಗ್ರೋತ್ ಬರ್ತಾವೆ ಹಸು.
ಹಾಂ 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 ಹ್ಞೂ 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 ಹ್ಞೂ
ಅದನ್ನು ಬೆಲ್ಲದ ನೀರು ಹೀಗೆಲ್ಲ ಹಾಕಿ ಅವನ್ನ ಹಿಂದಿನ ಹಿರಿಯರು ಹತ್ತಿಗೆ ಹಂಡಿ ಅಂತಿದ್ರಲ್ಲ, ಹಂಡಿಗೆ ಹಂಗೆ ಚೀಲದೊಳಗೆ ತುಳುತ್ತೇವೆ, ತಯಾರು ಮಾಡ್ತೇವೆ.
ಹಾಂ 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 ಹಾಂ
ಡಬಲ್ ಪ್ಲಾಸ್ಟಿಕ್ ಐತೆ ಒಳಗೊಂದು, ಎಲ್ಲಿ ಅವಾಗ ಹೋಗಬಾರ್ದು.
ಹಾಂ ಹಾಂ ಹಾಂ
ಮಾಡಿದ ನಲ್ವತ್ತೈದು ದಿವಸದಿಂದ ಮೇಯ್ಸಾಕತ್ತಿದ್ರೆ ಮೂರು ವರ್ಷ ತನಕ ಬೇಕಾದಾಗ ಬಿಚ್ಚಿ ಓಪನ್ ಮಾಡ್ಬೋದು.
ಹಾಂ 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 ಇದ್ರದ್ದು ವಿಶೇಷತೆ ಅಂದ್ರೆ ಇದ್ರ ಸ್ಟಾರ್ಟಿಂಗ್ ಪೊಸಿಷನ್ ಹೆಂಗೆ ಹೆಂಗೆ ರೀ?
ಇದು ಮಾನವನಿಗೆ ಮಿಲ್ಟ್ರಿಗೆ ಹೋದಾಗ ಮಕ್ಕಳಿಗೆ ಇದು ಕೊಡ್ತಾರೆ ಬ್ರ್ಯಾಂಡಿ, ನೈಂಟಿ ಎಮ್ ಎಲ್ ಕುಡಿಬೇಕು, ಒಳ್ಳೆಯ ಫುಡ್ ತಿಂತೈತಿ, ಅಲ್ಲಿಂದ ಶರೀರ ಸಂಪತ್ತು ಸಿಗ್ತೈತಿ, ಮನೆ ಕಡೆ ಮರುತನ, ದೇಶದ ಚಿಂತನೆ ಮಾಡ್ತಾನೆ ರಕ್ಷಕ ಅಂತ ತಿಳ್ಕೊಂಡು ಮಿಲ್ಟ್ರಿ ಅವ್ರು ಕೊಡ್ತಿರ್ತಾರೆ.
ಹ್ಞೂ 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 ಹಾಂ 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 ಹಾಂ
ಹಾಗೆ ಹಸು ಕೊಡೋದ್ರಿಂದ ಇದಕ್ಕೆ ಆ ಶಕ್ತಿ, ಈ ಬ್ರ್ಯಾಂಡಿ ಒಳಗೆ ಇರ್ಬೇಕಾದಂಥ ಶಕ್ತಿ ಏನು ಆಲ್ಕೋಹಾಲ್ ಬರ್ತೈತಲ್ಲ, ಬೆಲ್ಲದ ನೀರು ಕೊಡೋದ್ರಿಂದ, ಉಪ್ಪು ಕೊಡೋದ್ರಿಂದ, ಇನ್ನೊಂದು ಪೌಡ್ರ್ ಕೊಡೋದ್ರಿಂದ ಗೊಂಜಾಳ ಕಾಳನ್ನು ಬೆಳೆಸಿದ್ರೊಳಗೆ ಕಟ್ಟಾಗಿರ್ತೈತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಗೋವಿನ ಜೋಳದಿಂದ ರಾಕ ಸಾಕಷ್ಟು ಪದಾರ್ಥಗಳನ್ನು ಮಾಡ್ತಾರೆ.
ಹ್ಞೂ
ಹಾಗೆ ಸೈ ಸೈಲೇಜಿನೊಳಗೆ ಒಟ್ಟು ತಯಾರಾಕೈತಿ. ಅದನ್ನು ಹಾಕೋದ್ರಿಂದ ದನ ಒಂದಿಷ್ಟು ತಿನ್ನೋದ್ರಿಂದ ಹೆಚ್ಚಿನ ಪ್ರೀತಿ ಇದಕ್ಕೆ.
ಹ್ಞೂ ಹ್ಞೂ
ದನ ತಿನ್ನೋದ್ರಿಂದ ಇದು ಆಗಿ ಸದೃಢ ಆಕ್ಕವು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ತಯಾರು ಮಾಡ್ತಾರೆ. ಮತ್ತು ಒಳ್ಳೆ ಟೈಮ್ದಾಗ ಇದ್ದಾಗ ಕಾಳು ಮಾಡೋಕ್ಕಿಂತ ಕಟ್ ಮಾಡಿ ಸ್ಟಾಕ್ ಮಾಡ್ಲಿಕ್ಕೆ ಬರ್ತೈತೆ.
ಹಾಂ ಹಾಂ
ಹಸಿಮೇವು ಸ್ಟಾಕ್ ಯಾವಾಗೂ ಸಿಗೋದಿಲ್ಲ.
ಹಾಂ ಹಾಂ
ಇದನ್ನ ಹಸಿವು ಮಾಡಿದ್ರೆ ಮೂರು ವರ್ಷ ತನಕ ಮೇಯಿಸ್ಬೋದು.
ಇದು ಈಗ ಟೋಟಲ್ ಇದ್ರೊಳಗೆ ಹಾಕುವಂಥ ಪದಾರ್ಥ ಏನೇನು ರೀ?
ಬೆಲ್ಲದ ನೀರು, ಬೆಲ್ಲ, ಉಪ್ಪು, ಇನ್ನೊಂದು ಪೌಡ್ರ್ ಸಿಗ್ತೈತೆ.
ಬೆಲ್ಲದ ನೀರು ರೀ. ಹಾಂ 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 ಹಾಂ
ಇಂಗ್ಲೀಷ್ನೊಳಗೆ ಹೇಳಲಿಕ್ಕೆ ಬರೋದಿಲ್ಲ. ಆ ಒಟ್ಟನ್ನು ಹಂತ ಹಂತ ಸ್ಟೆಪ್ ಸ್ಟೆಪ್ ಹಾಕೋತ ತುಳ್ಕೋತ ಮಾಡಿ ಪ್ಯಾಕ್ ಮಾಡಿ
ಹಾಂ ಪ್ಯಾಕ್ ಮಾಡಿ ಇದನ್ನ ಇಟ್ಬಿಟ್ರಿ ಅಂದ್ರೆ ಎಷ್ಟು?
ನಲ್ವತ್ತೈದು ದಿವ್ಸದ ಮೇಲ್ಪಟ್ಟ ಮೂರು ವರ್ಷ ತನಕ ಮೇಯಿಸ್ಬೋದು.
ಹಾಂ ಮೇಸ್ ಅಲ್ಲಿ ತನಕ ಏನೂ ಕೆಡಲ್ಲ ರೀ ಇದು.
ಏನೂ ಆಗೋದು
ಹಾಂ ಹಾಂ ಒಂಥರ ಈ ದಾರು ವಾಸ ಬರ್ತದಲ್ಲ, ಹಂಗೆ ಬರ್ಲಾಕತ್ತದ ಅದಕ್ಕಂದ್ರೆ.
ಬರ್ಲಿಕ್ಕೆ ಹತ್ತೈತಿ.
ಹೌದು ಹೌದು ರೀ.
ಮಿಲ್ಟ್ರಿ ಅವ್ರಿಗೆ ಮಾಡ್ತಾರಲ್ಲ, ಯೋಧರು ಬರ್ತಾರಲ್ಲ,
ಹಾಂ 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 ಇದರಿಂದ ಪ್ರಯೋಜನ ಏನು ರೀ ದನಗಳಿಗೆ ಅಂದ್ರೆ? ತಾಕತ್ತು ಹೆಚ್ಚಾಗತ್ತೆ, ಯಾವತ್ತೂ ಮೇವು ಇರ್ತದೆ ಒಂದನೇದು ರೀ.
ಯಾವತ್ತೂ ಮೇವು ಇರ್ತೈತೆ.
ಎರಡನೇದು ಹೆಚ್ಚಿನ ತಾಕತ್ತು ಆಕತ್ತೇನು ರೀ?
ತಾಕತ್ತು ಗೊಂಜಾಳ ಕಾಳು ತಗೊಳ್ಳೋದಿಲ್ಲ ನಾವು, ಅದ್ರೊಳಗೆ ಬಿಟ್ಟಿರ್ತೇವೆ ಕಟ್ ಮಾಡಿ ಬೆಳೆಸಿ ಮೇಲೆ ಅದು ತಾಕತ್ತು ಸಿಗ್ತದೆ, ತಿಂದ್ಬಿಡ್ತಾವೆ.
ಹಾಂ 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 ಇವು ಹಾಂ ಇವು ಜರ ಇಲ್ಲಿ ಮಾರ್ಕೆಟಿಂದ ತಂದಿರೋ ಅಥವಾ ಹೋಲ್ಸೇಲ್ ಸಿಗ್ತದೆ?
ಮಾರ್ಕೆಟ್ ಮಾರಾಟ ಸಿಗ್ತಾವೆ. ಅಹಮದ್ನಗರಕ್ಕೆ ತಂದೆವು.
ಹಾಂ ಹಾಂ ಇಲ್ಲಿ ನಮ್ಮ ಬಿಜಾಪುರ ಬಾಗಲಕೋಟೆ ಡಿಸ್ಟ್ರಿಕ್ನಾಗ ಸಿಗ್ತಾವನ್ರಿ ಇದು?
ಇಲ್ಲಿ ಡೀಲರ್ ಕೊಡ್ತಾರೆ, ಡಬಲ್ ರೇಟ್ ಕೇಳ್ತಾರೆ.
ಹಾಂ ಹಾಂ ಹಾಂ
ಮೂಲ ಹೋಲ್ಸೇಲ್ ತಂದೆವು, ಅಲ್ಲಿ ಚಲೋ ರೇಟ್ ಸಿಗುತ್ತೆ.
ಹಾಂ ಏನು ರೇಟ್ ರೀ ಅಂದಾಜು
ಅದು ಎರಡು ಸೇರ್ಕೊಂಡು ಒಂಬತ್ತು ನೂರು ರೂಪಾಯಿ ಬಿದ್ದವು.
ಒಂದೊಂದು ಚೀಲ?
ಒಳಗೆ ಒಂದು ಬ್ಯಾಗ್ ಇರ್ತೈತಿ, ಇದೊಂದು ಕೂಡಿ ಇದು ಒಂದು ಟನ್ ಐತಿ.
ಹಾಂ ಹಾಂ
ಇದೊಂದು ಚೀಲ ಟನ್ ಹತ್ತು ಕ್ವಿಂಟಲ್ ಐತಿ.
ಒಂದು ಟನ್ ರೀ. ಬಾ ಬಾ ಹಾಂ ಹಾಂ ಹಾಂ
ಹಂಗೇನು ಬೇಕಾದ್ರೆ ಕ್ರೇನಿಲಿ ಎತ್ತಕ್ಕೂ ಕಸಿ ಇರ್ತವೆ.
ಹಾಂ ಹಾಂ
ಹಿಂಗೆಲ್ಲ ಇದು ಮಾಡೋದ್ರಿಂದ ಸೈಲೇಜ್ ತಯಾರಾಗ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಸೈಲೇಜ್
ಸೈಲೇಜ್
ಕನ್ನಡದಲ್ಲಿ ಇದರ ಅರ್ಥ ಏನು ರೀ? ಸಿದ್ಧಾಹಾರ ಏನು ರೀ?
ಸಿದ್ಧ
ಈ ದನಗಳಿಗೋಸ್ಕರ ನೀರಿನ ವ್ಯವಸ್ಥೆ ಏನು ರೀ ಇದು?
ನೀರಿನ ವ್ಯವಸ್ಥೆ, ಆಟೋಮೆಟಿಕ್ ನೀರು ಹೋಕೈತಿ, ವಾಲ್ ತಗೋತಾವೆ, ಕುಡ್ತಾವೆ.
ಹಾಂ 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 ಎಷ್ಟು ಲೀಟ್ರ್ ಟ್ಯಾಂಕ್ ರೀ ಇದು? ಏ ಒಂದೊಂದು
ಇದನ್ನು ಎರಡೆರಡು ಸಾವಿರ ಅದ ರೀ.
ಒಂದೊಂದು ರೀ?
ಹೌದು, ನಾಲ್ಕು ಸಾವಿರ.
ಹಾಂ ಹಾಂ
ಅವ್ರಿ ರೇಷ್ಮೆ, ಇದು ಬೇಲಿ ಮೆಂತೆ ಅಲ್ಲಿ ಹೋಗಿ ಸರಿಯಾಗಿ ಹುಡ್ತಾರೆ, ಇಲ್ಲೇ ಸಿಗ್ತದೆ, ಕಾಣ್ತೈತಿ.
ರೇಷ್ಮೆ ರೀ. ಹಾಂ ನಾ ಹಿಡಿತೇನೆ ನೋಡಿರಿ, ಹಿಡಿತೇನೆ.
ಇದು ಬೇಲಿ ಮೆಂತೆ, ಅದು ನುಗ್ಗಿ, ಇದು ಸೂಪರ್ ನೇಪಿಯರ, ಅಲ್ಲಿ ಜೀಲಿ ಅಂತ ಬರ್ತೈತಿ, ಅಲ್ಲಿ ಐತಿ.
ಹಾಂ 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 ಹಾಂ
ಒಟ್ಟು ನಾಲ್ಕೈದು ಥರ ಮೇವು ಐತಿ.
ಹಾಂ
ಡ್ರೈ ಫುಡ್ನು ಕೊಡ್ತೇವೆ.
ಹಾಂ ಹಾಂ
ಇದು ಐತಿ. ಇದು ಬೇಲಿ ಮೆಂತೆ ಅಂತೇಳಿ ಐತಿ.
ಹ್ಞೂ
ಅದು ಕುದುರೆ ಮೆಂತೆ, ಕುದುರೆ ಮೆಂತೆ ಮೆಂತ್ಯದೊಳಗೆ ಎರಡು ಇದ್ದಾವೆ.
ಹಾಂ ಕುದುರೆ ಮೆಂತೆ. ಹಾಂ ರೀ. ಮಲ ಹಾಂ ಮಲದ ಮಲಕ್ಕೆ ಜಾಸ್ತಿ ಹಾಕ್ತಾರೆ ಅದನ್ನು, ಮಲ ಸಾಕಾಣಿಕೆ ಮಾಡಿ.
ಮಲಕ್ ಹಾಕ್ತಾವೆ, ರಸ ಹೊಂಡ್ತೈತಿ.
ಹಾಂ
ಅವಕ್ಕೆ ಏನು ಸಿಗಬೇಕಾದಂಥ ಫುಡ್ಡ.
ಹಾಂ ರೇಷ್ಮೆ ಅಲ್ರಿ ಆ ಥರ ಹಾಕಿದ ಮ್ಯಾಗ ಇದನ್ನು ಹೆಂಗೆ ಕಟಾವು ಮಾಡ್ತೀರ?
ಹೌದು,
ಅಂದ್ರೆ ಈಗ ಚಂಡಿ ಚಂಡಿ ಅಟ್ಟೆ ಹೊಡೆದು ಬಿಡ್ತೀರೋ?
ಇಲ್ಲ ರೀ, ಹಂಗೆ ಬರಂಗಿಲ್ಲ ರೀ.
ಈಗ ಎರಡು ಫೂಟ್ ಬಿಟ್ಟು ಕಟ್ ಮಾಡಿಬಿಡ್ತೇವೆ, ಮತ್ತೆ ಬಂದು
ಕಟ್ ಮಾಡಿಬಿಡ್ತೀರಿ.
ಎಷ್ಟು ಕಟ್ ಮಾಡ್ತೀವಿ ರೀ.
ಎಟ್ಟು ಆಟ್ರಿ? ಹಾಂ
ಹ್ಞೂ
ಒಂದು ಗಂಟೆ
ಹಾಂ ಒಂದು ಎರಡು
ಬಂದ್ಬಿಡ್ತದೆ,
ಇದ್ರ ಮೇಲೆ ಪಂಗ್ಲ, ಹಾಂ, ಪಂಗ್ಲ ಹೊಡ್ಯಕ್ಕೆ
ಮೂರು ಕಣ್ಣು ಬಿಟ್ಟು ಕಟ್ ಮಾಡಿಬಿಡ್ತೀರಿ.
ಮತ್ತೆ ಓಡ್ತೈತಿ,
ಚಾಲು ಆಗತ್ತೆ.
ಹಾಂ ಹಾಂ
ಮತ್ತು ಅವ್ನು ಮಾಡ್ತೇವೆ, ಅವತ್ರ ಒಳಗೆ ಓಡ್ತೈತಿ.
ಅದ್ರ ಮೇಲೆ ಪಂಗ್ಲ ಹೊಡ್ತದೆ.
ಹಾಂ ಹಾಂ
ಇನ್ನು ಬಾಂಗ್ಲಾಗೈತಿ, ಬಡ್ಡಿ ಹಾಕ್ಯಾರ ಈಗ
ಇದು ಈಗ ಸ್ವಂತ ಹೆಚ್ಚಿದ್ರಿ.
ಹಾಂ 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 ಈಗ ಹಚ್ಚಿರಿ.
ಹೊಸದು.
ಹಾಂ ರೀ.
ಇಳಿದು ಬೇರೆ ಕಡೆ ತಂದು ಮೇಯಿಸ್ತಿದ್ದು. ಇದು ಎಷ್ಟು ಎತ್ತರ ಬಿಟ್ಟಿವು,
ಹ್ಞೂ
ಹ್ಞೂ,
ಇದನ್ನು ಕಟ್ ಮಾಡೋಕ್ರಿ. ಆ ಕಡೆದು ಬಂದಿರ ಈಗ
ಇದನ್ನು ಹಿಂಗೆ ಕಟ್ ಮಾಡ್ತೀರೇನು ರೀ?
ಆ ಕಡೆ ಬಂದ್ವಿ.
ದೌಡ್ ಮುಗಿಸ್ ನಡ್ರಿ.
ಹಿಂಗೆ ಕಟ್ ಮಾಡ್ಕೊತ ಬಂದಿರಿ ಹಿಂಗೆ ರೀ?
ಈ ಹಿಂದೆ ತಯಾರು ಬರಾಕತೈತಿ ನೋಡ್ರಿ.
ಹಾಂ ಹಾಂ
ಐವತ್ತು ದಿವ್ಸಕ್ಕೆ ಒಂದು ಕಟಾವು ಬರ್ತದೆ ಸರ್.
ಇದು ರೀ.
ಹ್ಞೂ ರೀ.
ಹಾಂ ಹಾಂ ಹಾಂ
ಐವತ್ತು ದಿವಸ ಎರಡು ತಿಂಗಳದೊಳಗೆ ಕಟ್ಟಿಂಗ್ ಮಾಡ್ಬೇಕ್ರಿ.
ಹಾಂ ಹಾಂ
ಈಗ ಬಂದೈತೆ ನೋಡ್ರಿ,
ಬಂದದಲ್ಲ ರೀ.
ಇಲ್ಲಿ ನೋಡ್ರಲ್ಲ, ಇಲ್ಲಿ ಬಂದತ್ತಲ್ಲ.
ಹ್ಞೂ ಹ್ಞೂ
ಹ್ಞೂ ಯಾಕೋ ಅರ್ಜುನ ಹೇಳಲಿ, ಏನು ಹೇಳಲ್ಲಿ.
ಹಂಗೆ ಮೇ ಇದು ಬಂತಂದ್ರೆ ರೀ ಹೆಚ್ಚಿನ ಇಳುವರಿ ಅಂದ್ರೆ ಇದ ರೀ.
ಹಾಂ ಹಾಂ
ಈಗ ನಮ್ಮ ತಾಬಡ್ ತೋಬಡ್ ಮೇವರು ಮೇವು
ಇದು ಸೂಪರ್ ನೇಪಿಯರ್ ರೀ.
ಹಾಂ,
ಏನು ಇಷ್ಟು ಹೈಟ್ ಅದಲ್ಲ ರೀ ಇದು, ಇಷ್ಟು ಹೈಟ್?
ಈ ತೆನಿ ತಗೋದಿಲ್ರಿ, ಹೈಟ್ ಬರ್ತೈತಿ, ಸ್ವೀಟ್ ಇರ್ತೈತಿ, ಒನ್ನೆ ಒಳ್ಳೆ ಗುಣಮಟ್ಟದ ಹಾಲು ಕೊಡ್ತಾವೆ.
ಹಾಂ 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 ಹಾಂ
ಕಟ್ಗಿನ ಒಗಸ್ಬಿಡ ಅಟ್ಟಾಟ ಸಾಕಲ್ಲ,
ಇದನ್ನು ಕಡಿಯಾಕತ್ತೀರಲ್ಲ ರೀ, ಏನು ರೀ ಉದ್ದೇಶ ಇದೆ?
ಮತ್ತೆ ಸಿಗುತ್ತೈತಿ.
ಇದು ಇದು ಸಿಗುತ್ತೈತೆ ರೀ.
ಹಾಂ ಹಾಂ
ಹದಿನೈದು ದಿನ ಹಿಡ್ಕೊಂಡು ಇಪ್ಪತ್ತು ದಿನದಾಗ ಮತ್ತೆ ಕಟಾವು.
ಕಡಿಬೇಕು
ಮತ್ತು ಇಟ್ಟು ಎತ್ತರ ಆಕತ್ರಿ ಇದು?
ಕಡಿಮೆ.
ಇದು ಪೂರ್ತಿ ಹೈಟ್ ಹೈಟ್ ಬರ್ತೈತೆ ಕಟ್ ಮಾಡಾಕತ್ತೀವಿ ರೀ.
ಹಾಂ ಹಾಂ ಹಾಂ
ಗಾಳಿಗೆ ಹೊಳತೈತೆ ರೀ.
ಈಚೆ ಕಡಿಮೆ ಹೊಡಿಬೇಕು ಹೊಟ್ಯಾಗ. ಏಯ್
ಹಾಂ ಹಾಂ
ಎಲ್ಲಿ ಏನು
ಇದು ಎಷ್ಟು ಕಟಾವು ಮಾಡ್ತೀರಿ ಅಷ್ಟು ನಮ್ಗೆ ಊಟ ಆಗ್ತೈತೆ ರೀ.
ಹಾಂ ಹಾಂ ಇದು ಹಸಿ ಮೇವುಗೋಸ್ಕರ ಇದು ಅದು ಕುರಿಗಳು
ಎತ್ತರ ಹೋಗೋದ್ರಿಂದ
ಆಡಿಗ್ರಿ
ಆಡುಗಳಿಗೆ ರೀ.
ಕುರಿಗೆ ರೀ.
ಹಾಂ, ಕುರಿಗೆ ರೀ.
ಕುರಿಗೆ ಎಲ್ಲದಕ್ಕೂ ದೊಡ್ಡ ಪೌಷ್ಟಿಕ.
ಹಾಂ
ಹಾಂ
ಮನುಷ್ಯ ನುಗ್ಗಿಕಾಯಿ ತಿಂತೇವಲ್ಲ,
ಹಾಂ ಹಾಂ
ಹಾಂ ಇವಕ್ಕೆ ಹಾಂ
ಮತ್ತು ಎಷ್ಟು ಶ್ರೇಷ್ಠ ಐತೆ ಅದು.
ಹಾಂ ಹಾಂ
ಚಲೋ ಕುದುರೆ ಮಸಾಲ ಅಂತಾರ,
ಕುದುರೆ ಮೆಂತ್ಯ ರೀ ಇದು. ಹಾಂ ಹಾಂ
ಇದ್ರ ಹೆಸರು ರೀ ಅದು.
ಹಾಂ ಅದೇ ಕುದುರೆ ಮೆಂತ್ಯ ಅಂತ ಹೇಳ್ರಿ.
ಏ ಆಚೆ ಕಡೆ ಏನೋ ಕೋದಿಲ್ಲಲ್ಲೋ. ಮೂವತ್ತು ದಿವ್ಸದಾಗ ಮತ್ತೊಮ್ಮೆ ಕಟ್ಟಿಂಗ್ ಬರ್ತೈತಿ,
ಬರೀ ಮೂವತ್ತು ಒಂದೇ ತಿಂಗ್ಳದಾಗ ರೀ?
ಒಂದು ತಿಂಗ್ಳದಾಗ ಬಂದ್ಬಿಡ್ತೈತಿ.
ಯಬ್ಬಬ್ಬಬ್ಬ.
ಒಟ್ಟು ಅದಕ್ಕೆ ರೋಗ ನಿರೋಧಕ ಶಕ್ತಿ ಆಗಲಿ, ಫುಡ್ ಆಗಲಿ, ಇದೇನು ನಾವು ನುಗ್ಗಿಕಾಯಿ ಮಾನವರು ಉಪಯೋಗ ಮಾಡ್ತೇವೆ, ಹಸುನು ಮಾಡಲಿ, ಅವು ಪ್ರೀತಿ ಪಡಲಿ, ಅವಕ್ಕೂ ಚಲೋ ಪೌಷ್ಟಿಕ ಪೋಷಕಾಂಶ ಸಿಗಲಿ ಅಂತ ತಿಳ್ಕೊಂಡು ಇದಕ್ಕೆ ಹೆಚ್ಚಿನ ಯೂಸ್ ಮಾಡ್ತೀವಿ.
ಹಾಂ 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 ಆಹಾರ ಸಿಗಲ್ಲ. ಹಾಂ ಹಾಂ
ಇಲ್ಲೆಲ್ಲ ಬಂದೈತೆ ನೋಡಿ, ಇಲ್ಲಿ
ಹಾಂ ಬಂದದಲ್ಲ. ಹಾಂ
ನೀರು ಬಿಡಿ, ನೀರು ಬರೋಬ್ಬರ ಹತ್ರ ನುಗ್ಗಿದ
ಹ್ಞೂ ಹೆಚ್ಚೇ ಬಿಡ್ತೈತೆ.
ಹಾಂ ಫುಲ್ ಬಂದದ ರೀ.
ಬೇಲಿ ಮೆಂತೆ.
ಹಾಂ ರೀ. ಈಗೆಲ್ಲ ಕಟಾವು ಮಾಡಿದೆ ಬಂದತ್ತಲ್ಲ ರೀ ಇದು.
ಹಾಂ, ಕಟಾವು ಮಾಡಿದ್ದು ಬಂದದ ನೋಡಿರಿ.
ಹೌದು, ಮತ್ತೆ ಕಟ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಇದಕ್ಕೆ ಒಂದು ಒಂದು ಬಿಟ್ರೆ ಒಂದೇ ಹೊಕ್ಕೈತಿ.
ಹಾಂ ನಾ ನಾಲ್ಕು ಟೊಂಗೆ ಹೋಗೈತೆ.
ಹಿಂಗೆ ಕಟ್ ಮಾಡಿದ್ರಿ ಈಗ ಐದು ಸಿಕ್ಕು.
ಹಾಂ ಹಾಂ
ರೇಷ್ಮೆ ಇದೇ ಥರ ಬರ್ತೈತೆ ನೋಡಿರಿ.
ಹಾಂ ಹಾಂ ಹಾಂ.
ಈಗ ಕಟ್ ಮಾಡಿಬಿಟ್ಟಿವಿ ಅಂದ್ರೆ ರೀ.